ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಈಗ ಚಿಕ್ಕಮಗಳೂರಿನ ಪ್ರಯಾಣ ನೋಡಿದಿರ. ಇದರ ಮೊದಲ ಎಪಿಸೋಡಲ್ಲಿ ಕಂಪ್ಲೀಟ್ ಒಂದು ಟ್ರಾವೆಲ್ಲು ಮತ್ತು ಸುಂದರವಾದ ಪ್ರಕೃತಿ, ಸುಂದರವಾದ ಪರಿಸರ, ಹಾಗೆಯೇ ಅದ್ಭುತವಾಗಿರ್ತಕ್ಕಂಥ ಮಂಜಿನಿಂದ ಕೂಡಿರ್ತಕ್ಕಂಥ ಒಂದು ಒಳ್ಳೆಯ ಸುಂದರವಾದ ಒಂದು ಸ್ವರ್ಗನೇ ಅಂತ ಹೇಳ್ಬೋದು. ಆ ಒಂದು ಪ್ರದೇಶಗಳೆಲ್ಲ ನೋಡ್ಕೊಂಡು ಹಾಗೇ ಬರ್ತಾಯಿದ್ವಿ. ಚಿಕ್ಕಮಗಳೂರಿಂದ ನಾವು ಮುಳ್ಳಯ್ಯನಗಿರಿ, ಹಾಗೆಯೇ ದಾದಾಪಾಡು, ಹಾಗೇನೆ ಬಾಬುಡನಗಿರಿ ಅಂತ ಏನು ಕರಿತೀವಿ, ಹಾಗೆಯೇ ಜರಿ ಫಾಲ್ಸು, ಅದಕ್ಕೆ ಮುಂಚೆನೇ ಸಿಗ್ತಕ್ಕಂಥ ಒಂದು ಅದ್ಭುತವಾದ ಫಾಲ್ಸ್ ಯಾವುದಪ್ಪ ಅಂತ ಹೇಳಿದ್ರೆ ಹೊನ್ನಮ್ಮ ದೇವಿ ಜಲಪಾತ. ಬಹುಶಃ ತುಂಬ ಜನ ನೋಡಿರ್ತೀರ. ಇಲ್ಲಿ ಯಾವುದೇ ರೀತಿಯ ಅಲ್ಲಿರ್ತಕ್ಕಂಥ ಬಸ್ಸುಗಳಲ್ಲಿ ಹೋದರೆ ಅಲ್ಲಿ ಸ್ಟಾಪ್ ಇರಲ್ಲ, ಸ್ಟಾಪ್ ಇದೆ, ರೆಗ್ಯುಲರ್ ಇರೋಲ್ಲ. ಬಟ್ ಸ್ವಂತ ವೆಹಿಕಲಲ್ಲಿ ಹೋದರೆ, ಕಾರು, ಬೈಕು, ಹಾಗೆ ಬೇರೆ ಬೇರೆ ವಾಹನಗಳಲ್ಲಿ ಹೋದರೆ ಅಲ್ಲಿ ಒಂದು ಗಂಟೆ ಅಥವಾ 2 ಗಂಟೆಗಳ ಕಾಲ ಸಮಯವನ್ನು ಒಂದು ಸುಂದರವಾಗಿ ಬಳಸ್ಕೊಳ್ಳುವಂಥ ಒಂದು ಅದ್ಭುತವಾದ ಸ್ಥಳ ಹೊನ್ನಮ್ಮ ದೇವಿ ಜಲಪಾತ ಸ್ನೇಹಿತರೆ. ಇದರ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಯಾರಿಗೆ ನೀರಿನ ಸಮಸ್ಯೆ, ನೀರಿನ ಕಷ್ಟ ಇರುತ್ತೆ, ಮತ್ತು ನೀರಿನ ಸಂಕಷ್ಟಗಳು ಇರ್ತವೆ.
ಆ ಮಕ್ಳು ಯಾಕೆ ಕೈ ಕೊಟ್ರು? ಆ ಮಕ್ಳು ಯಾಕೆ ಕೈ ಕೊಟ್ರು? ಮಕ್ಳು ಯಾಕೆ ಕೈ ಕೊಟ್ರು ಅಂದೆ.
ಕೆಲವೊಂದು ಗಂಗೆ ಪೂಜೆ ಮಾಡಬೇಕು ಅಂತ ಇರ್ತವೆ, ಮತ್ತು ನೀರಿನ ಪೂಜೆ ಮಾಡಬೇಕು ಅಂತ ಇರುತ್ತೆ. ಆ ರೀತಿ ಇರ್ತಕ್ಕಂಥ ಏನಾದ್ರು ನೀರಿನ ಸಮಸ್ಯೆ ಇದ್ದಂತಹವ್ರಿಗೆ ಇಲ್ಲಿ ಬಂದು ಹರಕೆ ತೀರಿಸ್ಕೊಂಡು ಇಲ್ಲಿ ಸ್ನಾನ ಮಾಡಿ ಅಥವಾ ಇಲ್ಲಿನ ನೀರಿನ ತೀರ್ಥದ ಪ್ರಸಾದ ರೀತಿ ಬಳಸ್ಕೊಂಡ್ರೆ ಸೊ ನೀರಿನ ಸಂಕಷ್ಟಗಳು ಪರಿಹಾರ ಆಗುತ್ತೆ ಎಂಬುವ ಒಂದು ಮಾತಿದೆ. ಹಾಗಾಗಿ ಯಾರೇ ಈ ಒಂದು ಪ್ರದೇಶಕ್ಕೆ, ಈ ಒಂದು ಸ್ಥಳಕ್ಕೆ ಹೋದ ಮುಂಚೆನೇ ಪ್ರತಿಯೊಬ್ರಿಗೂ ಮೊದಲ ಒಂದು ಸ್ಥಳ, ಮೊದಲ ಬಾರಿಗೇ ನಮಗೆ ಸಿಗ್ತಕ್ಕಂಥ ಒಂದು ಜಲಪಾತ ಅಂತ ಹೇಳಿದ್ರೆ ಹೊನ್ನಮ್ಮ ದೇವಿ ಜಲಪಾತ ಸ್ನೇಹಿತರೆ. ನೋಡಿ ಯಾವ ರೀತಿ ಪ್ರಕೃತಿ ಹೇಗಿದೆ, ಆ ಸೌಂದರ್ಯ ಹೇಗಿದೆ, ಅಲ್ಲಿರ್ತಕ್ಕಂಥ ಸುಂದರವಾದ ವಾತಾವರಣ ಹೇಗಿದೆ ಅಂತ ಹೇಳಿದ್ರೆ ಅನುಭವಿಸೋದಕ್ಕೆ, ಅದನ್ನು ವರ್ಣನೆ ಮಾಡಿ ಹೇಳೋದಕ್ಕೆ ಪದಗಳೇ ಸಿಗೋದಿಲ್ಲ ಸ್ನೇಹಿತರೆ. ಆ ರೀತಿ ಇರ್ತಕ್ಕಂಥ ಒಂದು ಒಳ್ಳೆಯ ಅದ್ಭುತವಾದ ಸ್ಥಳ chikkamagaluru ಜಿಲ್ಲೆಯ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳ. ಸೊ ಖಂಡಿತ ಇಲ್ಲಿಗೆ ಹೋಗ್ತಾಯಿದ್ರೆ ಮಳೆ ತುಂಬಾ ಬರ್ತಾಯಿದೆ, ಅದರಲ್ಲೂ ಸ್ವಲ್ಪ ಮಳೆ ಬರೋದು ಹಾಗೆಯೇ ಕಮ್ಮಿ ಆಗೋದು ಇದು ಕಾಮನ್, ಅದು ಮಲೆನಾಡು ಪ್ರದೇಶ ಅಲ್ವಾ, ಅದೆಲ್ಲ ಸಹಜ. ಬಟ್ ಆ ಒಂದು ಸಹಜವಾಗಿರ್ತಕ್ಕಂಥ ಮಳೆ ಬಂದಂಥ ಸಮಯದಲ್ಲಿ ಹೋದ್ರೇ ಅಲ್ಲಿ ಮಜಾ ಸ್ನೇಹಿತರೆ. ಆದರೂ ಕೆಲವೊಂದು ಸ್ಥಳಗಳು ಸಂಪೂರ್ಣವಾಗಿ ನೋಡೋದಕ್ಕೆ ಅವಕಾಶ ಸಿಗಲ್ಲ, ಇದ್ದಿದ್ರಲ್ಲಿ ಸ್ವಲ್ಪ ನೋಡೋ ಅವಕಾಶ ಸಿಗ್ಬೋದು. ಈಗ ನಾನೇನು ಹಿಂಗೆ ಮೌತ್ ಕಿಸ್ ಕೊಟ್ಟಿದ್ದೀನಿ, ಪ್ಲೈನ್ ಕಿಸ್ ಕೊಟ್ಟಿದ್ದೀನಿ, ಇದು ನಿಮಗಲ್ಲ ಸ್ನೇಹಿತರೆ, ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಈ ಪ್ರಕೃತಿಗೆ, ಈ ಒಂದು ಪರಿಸರಕ್ಕೆ, ಈ ಒಂದು ವಾತಾವರಣಕ್ಕೆ ನನ್ನ ಮನಸ್ಸಿಂದ ಖುಷಿಯಿಂದ ಕೊಟ್ಟಿರ್ತಕ್ಕಂಥ ಅದೊಂದು ಪ್ಲೈನ್ ಕಿಸ್.
ಯಾಕೆ ಅಂತ ಹೇಳಿದ್ರೆ ಪ್ರಕೃತಿ ಇಷ್ಟೆಲ್ಲ ಇದೆ, ಪ್ರಕೃತಿ ಮಡಿಲಲ್ಲಿ ನಾವೆಲ್ಲ ಬದುಕಿದ್ದೀವಲ್ವಾ? ಸೊ ಎಷ್ಟು ಅದೃಷ್ಟವಂತರು, ಎಷ್ಟು ಪುಣ್ಯವಂತರು. ಸೊ ನಿಜವಾಗ್ಲೂ ಈ ಜನ್ಮ, ಈ ಒಂದು ಮನುಷ್ಯ ಜನ್ಮ ಈ ಪ್ರಕೃತಿ ಜೊತೆಗೆ ಬೆರೆತು ಪ್ರಕೃತಿಯಲ್ಲಿ ಜೀವನ ಕಳೆಯೋದಿದೆಯಲ್ಲ, ಅದು ಅದ್ಭುತ.
ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ.
ಬನ್ನಿ ಈಗ ಹೊನ್ನಮ್ಮ ದೇವಿ ಜಲಪಾತಕ್ಕೆ.
ಈಗ ಹೊನ್ನಮ್ಮ ದೇವಿ ಫಾಲ್ಸ್ ಹತ್ರ ಇದ್ದೀವಿ. ದತ್ತಾಪೀಠಕ್ಕೆ ಹೋಗೋಕ್ಕಿಂತ ಮುಂಚೆನೇ ಸಿಗ್ತಕ್ಕಂಥ ಒಂದು ಫಾಲ್ಸು ತುಂಬ ಅದ್ಭುತವಾಗಿದೆ. ತುಂಬ ಜನ ಇದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಒಳ್ಳೆ ಕ್ರೌಡ್ ಇದೆ. ನೋಡಿ ಹೇಗೆ ಹರಿತಾ ಇದೆ ನೀರು, ನೀರು ಹರಿತಾ ಇದೆ, ತುಂಬ ಅದ್ಭುತವಾಗಿದೆ. ಒಂದು ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ತಂಪಾಗಿದೆ, ಅದ್ಭುತವಾಗಿರ್ತಕ್ಕಂಥ ಒಂದು ಫಾಲ್ಸ್ ಇದು. ತುಂಬ ಚೆನ್ನಾಗಿದೆ ನೋಡಿ.